Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 27/5/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡಿ. ಆಗ ಊಟ ಮಾಡುವಂತವರ ಹೃದಯ ಶುದ್ಧ ಆಗುತ್ತದೆ. ಬ್ರಾಹ್ಮಣ ಆತ್ಮರಾದಂತಹ ನಿಮ್ಮ ಭೋಜನ ಬಹಳಷ್ಟು ಶುದ್ಧವಾಗಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸತ್ಯಯುಗದಲ್ಲಿ ನಿಮ್ಮ ಬಾಗಿಲಿಗೆ ಎಂದೂ ಕಾಲ ಬರುವುದಿಲ್ಲ ಏಕೆ? ಉತ್ತರ, ಏಕೆಂದರೆ ಸಂಗಮ ಯುಗದಲ್ಲಿ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಮೂಲಕ ಬದುಕಿರುವಾಗಲೇ ಸಾಯುವುದನ್ನು ಕಲಿತಿದ್ದೀರಾ. ಈಗ ನೀವೆಲ್ಲರೂ ಬದುಕಿರುವಾಗಲೇ ಸಾಯುತ್ತೀರಾ. ಆದ್ದರಿಂದ ಸತ್ಯಯುಗದಲ್ಲಿ ಎಂದೂ ನಿಮ್ಮ ಬಾಗಿಲಿಗೆ ಕಾಲ ಬರಲು ಸಾಧ್ಯ ಇಲ್ಲ. ಈಗ ನೀವು ಇಲ್ಲಿಗೆ ಬಂದಿರುವುದೇ ಸಾಯುವುದನ್ನು ಕಲಿಯುವುದಕ್ಕೋಸ್ಕರ. ಸತ್ಯಯುಗ ಅಮರ ಲೋಕ ಆಗಿದೆ. ಅಲ್ಲಿ ಕಾಲ ಎಂದೂ ಕೂಡ ನಿಮ್ಮನ್ನು ಕಬಳಿಸಲು ಸಾಧ್ಯ ಇಲ್ಲ. ರಾವಣ ರಾಜ್ಯ ಮೃತ್ಯುಲೋಕ ಆಗಿದೆ. ಆದ್ದರಿಂದ ಇಲ್ಲಿ ಅಕಾಲ ಮೃತ್ಯು ಬರುತ್ತಿರುತ್ತದೆ. Omshanti. ಮಧುರಾತಿ ಮಧುರ ಮಕ್ಕಳು ಪ್ರದರ್ಶನವನ್ನು ನೋಡಿ ಬರುತ್ತೀರಾ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಪ್ರದರ್ಶನದ ನೆನಪೇ ಇರಬೇಕು. ನಾವು ಹೇಗೆ ಶೂದ್ರರಾಗಿದ್ದೆವು, ಈಗ ಪುನಃ ನಾವು ಹೇಗೆ ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆಗಳಾಗುತ್ತೇವೆ. ಅಂದರೆ ದೇವತೆಗಳಾದ ನಾವು ಸೂರ್ಯವಂಶಿ ಮತ್ತು ಚಂದ್ರವಂಶಿ ಕುಲದ ಆತ್ಮರಾಗುತ್ತೇವೆ. ಈ ಸಂಗಮ ಯುಗದ ಮಾಡೆಲ್ ಅನ್ನು ಪ್ರದರ್ಶನದಲ್ಲಿ ಇಡಬೇಕು. ಕಲಿಯುಗ ಮತ್ತು ಸತ್ಯುಗದ ಮಧ್ಯದಲ್ಲಿ ಈಗ ಈ ಸಂಗಮ ಯುಗ ಇದೆ. ಅಂದ ಮೇಲೆ ಸಂಗಮ ಯುಗದ ಮಾಡೆಲ್ ಮಧ್ಯದಲ್ಲಿ ಇರಬೇಕು. ಆ ಸಂಗಮ ಯುಗದ ಮಾಡೆಲ್ನಲ್ಲಿ 15 ಜನ ಅಥವಾ 20 ಜನ ಬಿಳಿ ವೇಷವನ್ನು ಧರಿಸಿಕೊಂಡಿರುವಂತವರನ್ನು ತಪಸ್ಸಿನಲ್ಲಿ ಕೂರಿಸಬೇಕು. ಹೇಗೆ ಸೂರ್ಯವಂಶಿಗಳ ಚಿತ್ರವನ್ನು ತೋರಿಸುತ್ತೀರಾ, ಅಂದ ಮೇಲೆ ಚಂದ್ರವಂಶಿಗಳ ಚಿತ್ರವನ್ನು ಕೂಡ ತೋರಿಸಬೇಕು. ಈ ರೀತಿ ಪ್ರದರ್ಶನವನ್ನು ನಿರ್ಮಾಣ ಮಾಡಬೇಕು. ಆಗ ಮನುಷ್ಯರಿಗೆ ಅರ್ಥ ಆಗುತ್ತದೆ, ಈಗ ಇವರು ತಪಸ್ಸನ್ನು ಮಾಡಿ ಈ ರೀತಿ ದೇವತೆಗಳಾಗುತ್ತಾರೆ ಎಂದು. ಅಂದರೆ ಸಂಗಮ ಯುಗದಲ್ಲಿ ಇವರು ತಪಸ್ಸನ್ನು ಮಾಡಿ ಸತ್ಯುಗದ ದೇವತೆ ಆಗುತ್ತಾರೆ ಎಂದು ಮನುಷ್ಯರಿಗೆ ಆಗ ಅರ್ಥ ಆಗುತ್ತದೆ. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ನಿಮ್ಮ ಬಳಿ ಇಂತಹ ಚಿತ್ರ ಇತ್ತು, ಸಾಧಾರಣ ತಪಸ್ಸಿನ ಚಿತ್ರ ಮತ್ತು ಭವಿಷ್ಯದ ರಾಜ್ಯ ಪದವಿಯ ಚಿತ್ರ ನಿಮ್ಮ ಬಳಿ ಇತ್ತು. ಅಂದ ಮೇಲೆ ಇಂತಹ ಚಿತ್ರವನ್ನು ನೀವೀಗ ನಿರ್ಮಾಣ ಮಾಡಬೇಕು. ಈ ಚಿತ್ರವನ್ನು ತೋರಿಸಿ ನೀವು ಎಲ್ಲರಿಗೂ ತಿಳಿಸಬಹುದು, ಈ ಬ್ರಾಹ್ಮಣರೇ ನಂತರ ದೇವತೆ ಆಗುತ್ತಾರೆ ಎಂದು. ಅಕ್ಯುರೇಟ್ ಆಗಿ ಚಿತ್ರದಲ್ಲಿ ತೋರಿಸಬೇಕು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವು ರಾಜಯೋಗವನ್ನು ಕಲಿತು ಈ ರೀತಿ ದೇವತೆ ಆಗುತ್ತೇವೆ ಅನ್ನುವುದನ್ನು ಸರಿಯಾಗಿ ತೋರಿಸಬೇಕು. ಅಂದ ಮೇಲೆ ಸಂಗಮ ಯುಗವನ್ನು ಅವಶ್ಯವಾಗಿ ತೋರಿಸಬೇಕು. ಈಗ ಮಕ್ಕಳಾದ ನೀವು ಪ್ರದರ್ಶನವನ್ನು ನೋಡಿ ಬರುತ್ತೀರಾ. ಅಂದ ಮೇಲೆ ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಇದೇ ಜ್ಞಾನದ ಸ್ಮೃತಿ ಇರಬೇಕು. ಆಗ ನೀವು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ, ಅಂದರೆ ನೀವು ಮಾಸ್ಟರ್ ಜ್ಞಾನದ ಸಾಗರ ಆಗಿದ್ದೀರಾ ಎಂದು ಹೇಳಿಸಿಕೊಳ್ಳಬಹುದು. ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಸ್ಮೃತಿ ಇದ್ದರೆ ಜ್ಞಾನದ ಸಾಗರ ತಂದೆಗೆ ಮಕ್ಕಳಾದ ನೀವು ಮಾಸ್ಟರ್ ಜ್ಞಾನದ ಸಾಗರರಾಗಿದ್ದೀರಾ ಎಂದು ಹೇಳಿಸಿಕೊಳ್ಳಬಹುದು. ಒಂದು ವೇಳೆ ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗದೇ ಇದ್ದರೆ ನೀವು ಜ್ಞಾನದ ಸಾಗರರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಸ್ಮೃತಿಯೇ ಇರಬೇಕು. ಆಗ ಬಂಧನ ಕೂಡ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆ ಆಗುತ್ತೇವೆ. ಒಂದು ವೇಳೆ ನಾವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡದೇ ಇದ್ದರೆ ನಾವು ಕ್ಷತ್ರಿಯ ಕುಲಕ್ಕೆ ಹೋಗಬೇಕಾಗುತ್ತದೆ. ನಾವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡದೇ ಇದ್ದರೆ ನಾವು ವೈಕುಂಠವನ್ನು ನೋಡಲು ಸಾಧ್ಯ ಇಲ್ಲ. ಮುಖ್ಯ ಅಂದರೆ ವೈಕುಂಠ ಆಗಿದೆ. ಸತ್ಯುಗಕ್ಕೆ ಇಡೀ ಜಗತ್ತಿನ ಅದ್ಭುತ ಎಂದು ಕರೆಯಲಾಗುತ್ತದೆ. ಸತ್ಯುಗ ವಂಡರ್ ಆಫ್ the world ಆಗಿದೆ. ಅಂತಹ ಸತ್ಯುಗಕ್ಕೆ ಹೋಗುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡಬೇಕು. ನಿಮ್ಮ ಬಳಿ ಈ ಎರಡೂ ಚಿತ್ರ ಇರಬೇಕು. ಬಣ್ಣ ಬಣ್ಣದ ಡ್ರೆಸ್ ಅನ್ನು ಹಾಕಿಕೊಂಡು ಶೃಂಗರಿತ ಆದಂತಹ ದೇವತೆಗಳ ಚಿತ್ರ ಅಥವಾ ಆಭರಣಗಳಿಂದ ಶೃಂಗರಿತ ಆದಂತಹ ದೇವತೆಗಳ ಚಿತ್ರ ಕೂಡ ನಿಮ್ಮ ಬಳಿ ಇರಬೇಕು. ಮತ್ತು ತಪಸ್ಸನ್ನು ಮಾಡುತ್ತಿರುವಂತಹ ಬಿಳಿ ವೇಷವನ್ನು ಧರಿಸಿಕೊಂಡಿರುವಂತಹ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಚಿತ್ರ ಕೂಡ ನಿಮ್ಮ ಬಳಿ ಇರಬೇಕು. ಆಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಇವರು ಸೂಕ್ಷ್ಮ ವತನದಲ್ಲಿ ಕುಳಿತಿದ್ದಾರೆ ಎಂದು. ಡ್ರೆಸ್ಸನ್ನು ನೀವು ಚೇಂಜ್ ಮಾಡಬಹುದು, ಆದರೆ ಚಿತ್ರವನ್ನು ನೀವು ಚೇಂಜ್ ಮಾಡಲು ಸಾಧ್ಯ ಇಲ್ಲ. ಕಲಿಯುಗಿ ಜಗತ್ತಿನ ಪ್ರವೃತ್ತಿ ಮಾರ್ಗ ಅಪವಿತ್ರ ಪ್ರವೃತ್ತಿ ಮಾರ್ಗ ಆಗಿದೆ. ಸತ್ಯುಗದ ಪ್ರವೃತ್ತಿ ಮಾರ್ಗ ಪವಿತ್ರ ಪ್ರವೃತ್ತಿ ಮಾರ್ಗ ಆಗಿದೆ ಅನ್ನುವ ಚಿತ್ರವನ್ನು ನೋಡಿದಾಗ ಈಗ ಸತ್ಯುಗ ಸ್ಥಾಪನೆ ಆಗುತ್ತಿದೆ ಅನ್ನುವುದು ಎಲ್ಲರಿಗೂ ಅರ್ಥ ಆಗುತ್ತದೆ. ನಾವೀಗ ಪುನಃ ಈ ರೀತಿ ದೇವತೆ ಆಗುತ್ತೇವೆ ಅನ್ನುವುದು ಅರ್ಥ ಆಗುತ್ತದೆ. ಯಾರು ಪರಿಶ್ರಮವನ್ನು ಪಡುತ್ತಾರೋ ಅವರೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅನೇಕರು ಬ್ರಾಹ್ಮಣರಾಗುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಸಂಖ್ಯೆ ಬಹಳ ಕಡಿಮೆ ಇದೆ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸಂಪೂರ್ಣ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವೀಗ ತಪಸ್ಸನ್ನು ಮಾಡುತ್ತಿದ್ದೇವೆ, ನಂತರ ನಾವೇ ಈ ರೀತಿ ದೇವತೆ ಆಗುತ್ತೇವೆ. ನಾವೀಗ ತಪಸ್ಸನ್ನು ಮಾಡುತ್ತಿದ್ದೇವೆ, ನಂತರ ನಾವೇ ದೇವತೆ ಆಗುತ್ತೇವೆ ಅನ್ನುವ ಮಾತನ್ನು ಸ್ಮೃತಿಯಲ್ಲಿ ತಂದುಕೊಳ್ಳುವುದಕ್ಕೆ ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತುಕೊಳ್ಳುವುದು ಎಂದು ಕರೆಯಲಾಗುತ್ತದೆ. ಏಕೆಂದರೆ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಮೊದಲು ನಾನು ಏನಾಗಿದ್ದೆ, ಈಗ ಪುನಃ ನಾನು ಏನಾಗುತ್ತೇನೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ವಿದ್ಯಾರ್ಥಿಗಳು ಅವಶ್ಯವಾಗಿ ಟೀಚರ್ ಅನ್ನು ನೆನಪು ಮಾಡುತ್ತಾರೆ. ನೀವು ಕೂಡ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ನೆನಪಿನ ಯಾತ್ರೆಯ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ಯಾವಾಗ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಯಾರು ಶೂದ್ರರಿಂದ ಬ್ರಾಹ್ಮಣರಾಗುತ್ತಾರೋ ಅವರೇ ನಂತರ ದೇವತೆ ಆಗುತ್ತಾರೆ. ನಿಮ್ಮ ಈ ಚಿತ್ರಗಳ ಮಾಡೆಲ್ ಎಷ್ಟು ದೊಡ್ಡದಾಗಿರುತ್ತದೆಯೋ ಅಷ್ಟು ಒಳ್ಳೆಯದು. ಏಕೆಂದರೆ ನೀವು ಚಿತ್ರದ ಕೆಳಗಡೆ ಬರೆಯಬೇಕು, ಸಂಗಮ ಯುಗದ ಪುರುಷೋತ್ತಮರಾಗುತ್ತಿರುವಂತಹ ಬ್ರಾಹ್ಮಣ ಆತ್ಮರು ಎಂದು. ಈಗ ಪರಮಾತ್ಮ ತಂದೆ ಕುಳಿತು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮೇಲೆ ಶಿವತಂದೆಯ ಚಿತ್ರ ಇದೆ. ಆ ಶಿವತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಶಿಕ್ಷಣವನ್ನು ಕಲಿತು ಈ ರೀತಿ ದೇವತೆ ಆಗುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ನಿಮ್ಮ ಜೊತೆಗೆ ಇದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಬಿಳಿ ವೇಷವನ್ನು ಧರಿಸಿಕೊಂಡಿರುವಂತಹ ವಿದ್ಯಾರ್ಥಿಯಾಗಿದ್ದಾರೆ. ಮನುಷ್ಯರು ರಾಮರಾಜ್ಯಕ್ಕೂ ಕೂಡ ಮಾನ್ಯತೆಯನ್ನು ನೀಡುವುದಿಲ್ಲ. ಗಾಯನ ಕೂಡ ಇದೆ, ರಾಮನಂತಹ ರಾಜ, ರಾಮನಂತಹ ಪ್ರಜೆಗಳು ಎಂದು. ಸತ್ಯಯುಗದಲ್ಲಿ ಧರ್ಮದ ರಾಜ್ಯ ಇರುತ್ತದೆ. ಇನ್ನು ತ್ರೇತಾಯುಗದ ಕ್ಷತ್ರಿಯರ ಬಗ್ಗೆ ನಿಂದನೆಯನ್ನು ಮಾಡಿದ್ದಾರೆ. ಸೂರ್ಯವಂಶಿಗಳ ನಿಂದನೆಯನ್ನು ಮಾಡುವುದಿಲ್ಲ. ಅಂದ ಮೇಲೆ ನೀವು ಈ ಮಾತನ್ನು ಚಿತ್ರದ ಕೆಳಗಡೆ ಬರೆಯಬೇಕು. ರಾಮನಂತಹ ರಾಜ, ರಾಮನಂತಹ ಪ್ರಜೆಗಳು ಅಂದರೆ ಸತ್ಯಯುಗದಲ್ಲಿ ಧರ್ಮದ ಉಪಕಾರ ಆಗಿರುತ್ತದೆ. ಸತ್ಯಯುಗ ಸ್ವರ್ಗ ಆಗಿದೆ, ತ್ರೇತಾಯುಗ ಅರ್ಧ ಸ್ವರ್ಗ ಆಗಿದೆ. ಏಕೆಂದರೆ ತ್ರೇತಾಯುಗದಲ್ಲಿ ಎಲ್ಲರೂ 14 ಕಲೆ ಉಳ್ಳವರಾಗಿದ್ದಾರೆ. ಆದರೆ ತ್ರೇತಾಯುಗದಲ್ಲಿ ಇಂತಹ ನಿಂದನೆಯ ಮಾತು ಇರುವುದಿಲ್ಲ. ಅಂದ ಮೇಲೆ ನೀವೀಗ ಸ್ಪಷ್ಟಪಡಿಸಬೇಕು, ನಾವೀಗ ಎಂತಹ ದೇವತೆ ಆಗುತ್ತಿದ್ದೇವೆ ಎಂದು. ನಾವೀಗ ನಮಗೋಸ್ಕರ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ವಿಶ್ವದಲ್ಲಿ ಶಾಂತಿ ಇರುವಂತಹ ಒಂದೇ ಸ್ವರಾಜ್ಯ ಸ್ಥಾಪನೆ ಆಗಬೇಕು ಎಂದು ಎಲ್ಲರೂ ಬೇಡುತ್ತಾರೆ. ಈಗ ನಾವು ಅಂತಹ ವಿಶ್ವದಲ್ಲಿ ಶಾಂತಿ ಇರುವಂತಹ ಒಂದೇ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಬಾಬಾ ಪ್ರದರ್ಶನವನ್ನು ನೋಡಿದಾಗ ಬಾಬಾರವರ ಮನಸ್ಸಿನಲ್ಲೂ ಕೂಡ ವಿಚಾರ ನಡೆಯುತ್ತಿರುತ್ತದೆ. ಮಕ್ಕಳಾದ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಮನೆಗೆ ಹೋದ ತಕ್ಷಣ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಮರೆತು ಬಿಡುತ್ತೀರಾ. ಆದರೆ ಈ ಎಲ್ಲಾ ಜ್ಞಾನದ ಮಾತು ಸದಾ ನಿಮಗೆ ನೆನಪಿನಲ್ಲಿ ಇರಬೇಕು. ಎಂದೂ ಈ ರೀತಿ ಆಗಬಾರದು. ಪ್ರದರ್ಶನದಿಂದ ಹೊರಗಡೆ ಬಂದ ತಕ್ಷಣ ಪ್ರದರ್ಶನದಲ್ಲಿ ನೋಡಿರುವಂತಹ ಎಲ್ಲಾ ಆಟ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಡಬಾರದು. ಪ್ರದರ್ಶನದಿಂದ ಹೊರಗಡೆ ಬಂದ ತಕ್ಷಣ ಪ್ರದರ್ಶನದಲ್ಲಿ ಎಷ್ಟೆಲ್ಲಾ ಚಿತ್ರವನ್ನು ನೋಡಿದ್ದೇವೋ ಆ ಚಿತ್ರದ ಜ್ಞಾನ ಬುದ್ಧಿಯಿಂದ ಸಮಾಪ್ತಿಯಾಗಬಾರದು. ಒಳ್ಳೊಳ್ಳೆ ಮಕ್ಕಳು ಯಾರೆಲ್ಲ ಪುರುಷಾರ್ಥಿ ಮಕ್ಕಳಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಜ್ಞಾನ ಹನಿ ಹನಿಯಾಗಿ ಬೀಳುತ್ತಿರಬೇಕು. ಬ್ರಹ್ಮ ತಂದೆಯ ಬುದ್ಧಿಯಲ್ಲಿ ಜ್ಞಾನ ಹನಿ ಹನಿಯಾಗಿ ಬೀಳುತ್ತಿರುತ್ತದೆ. ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದ್ದಾಗ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಸಾಧ್ಯ ಆಗುತ್ತದೆ. ಆಗ ನೀವು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಂದು ವೇಳೆ ನೀವು ಸತೋ ಪ್ರಧಾನ ಆಗದೇ ಇದ್ದರೆ ನೀವು ಸತ್ಯಯುಗಕ್ಕೆ ಹೋಗುವುದಿಲ್ಲ. ಆದ್ದರಿಂದ ನೀವೀಗ ನೆನಪಿನ ಯಾತ್ರೆಯಲ್ಲಿ ಸದಾ ಪಕ್ಕಾ ರೂಪದಲ್ಲಿ ಸ್ಥಿತ ಆಗಬೇಕು. ನೀವು ರಾಜಯೋಗಿಗಳಾಗಿದ್ದೀರಾ. ನಿಮಗೆ ಬಹಳ ದೊಡ್ಡ ಜಟೆಗಳಿದೆ. ಇಲ್ಲಿ ಸಂಪೂರ್ಣ ಮಹಿಮೆ ಮಾತೆಯರಿಗೆ ಇದೆ. ಮಾತೆಯರಿಗೆ ಸ್ವಾಭಾವಿಕವಾಗಿ ಜಡೆ ಇರುತ್ತದೆ, ಅಂದರೆ ಜಟೆ ಇರುತ್ತದೆ.
ರಾಜಯೋಗಿ ಮತ್ತು ರಾಜಯೋಗಿನಿಯರ ಸತ್ಯ ಸತ್ಯ ತಪಸ್ಸಿನ ರೂಪವನ್ನು ಚಿತ್ರದಲ್ಲಿ ತೋರಿಸುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಇನ್ನು ದೇಹದ ಎಲ್ಲಾ ಸಂಬಂಧವನ್ನು ನೀವೀಗ ಮರೆತು ಬಿಡಿ. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ. ಆ ಒಬ್ಬ ತಂದೆ ನಿಮ್ಮನ್ನು ಬಹಳಷ್ಟು ಸಂಪತ್ತುಳ್ಳವರನ್ನಾಗಿ ಮಾಡುತ್ತಾರೆ. ನೀವೀಗ ಬದುಕಿರುವಾಗಲೇ ಸಾಯಬೇಕು. ಪರಮಾತ್ಮ ತಂದೆ ಬಂದು ಬದುಕಿರುವಾಗಲೇ ಸಾಯುವುದನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಾಲರಿಗೆ ಕಾಲ ಆಗಿದ್ದೇನೆ. ಪರಮಾತ್ಮ ತಂದೆ ಮಕ್ಕಳಿಗೆ ಹೇಗೆ ಸಾಯುವುದನ್ನು ಕಲಿಸುತ್ತಾರೆ ಅಂದರೆ, ಎಂದೂ ಕೂಡ ನಿಮ್ಮ ಮನೆಯ ಬಾಗಿಲಿಗೆ ಸತ್ಯಯುಗದಲ್ಲಿ ಕಾಲ ಬರಲು ಸಾಧ್ಯ ಇಲ್ಲ. ಆ ರೀತಿ ಈಗ ಸಾಯುವುದನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಂದೂ ಕಾಲ ನಿಮ್ಮನ್ನು ಕಬಳಿಸುವುದಿಲ್ಲ. ಸತ್ಯಯುಗಕ್ಕೆ ಅಮರಪುರಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ನಿಮ್ಮನ್ನು ಅಮರಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದು ಮೃತ್ಯುಲೋಕ ಆಗಿದೆ, ಅದು ಅಮರಪುರಿಯಾಗಿದೆ. ಇದು ರಾಜಯೋಗದ ಶಿಕ್ಷಣ ಆಗಿದೆ. ನೀವೀಗ ಬರೆಯಬಹುದು, ಪ್ರಾಚೀನ ಭಾರತದ ರಾಜಯೋಗವನ್ನು ಪರಮಾತ್ಮ ತಂದೆ ಪುನಃ ಕಲಿಸುತ್ತಿದ್ದಾರೆ ಎಂದು. ಯಾವಾಗ ನೀವು ಪ್ರದರ್ಶನವನ್ನು ನೋಡುತ್ತೀರೋ ಆಗ ನಿಮ್ಮ ಬುದ್ಧಿಯಲ್ಲಿ ವಿಚಾರ ನಡೆಯಬೇಕು. ಪ್ರದರ್ಶನದಲ್ಲಿ ಇನ್ನೂ ಇಂತಹ ಯಾವ ಮಾತನ್ನು ಸೇರಿಸಬೇಕು? ಮನುಷ್ಯರಿಗೆ ಸರಿಯಾಗಿ ಜ್ಞಾನ ಅರ್ಥ ಆಗಬೇಕು. ಮನುಷ್ಯರಿಗೆ ಸರಿಯಾಗಿ ಜ್ಞಾನ ಅರ್ಥ ಆಗುವುದಕ್ಕೋಸ್ಕರ ಅಂತಹ ಯಾವ ಮಾತನ್ನು ಪ್ರದರ್ಶನದಲ್ಲಿ ಸೇರಿಸಬೇಕು ಎಂದು ನಿಮ್ಮ ಬುದ್ಧಿಯಲ್ಲಿ ವಿಚಾರ ನಡೆಯಬೇಕು. ಈ ಚಿತ್ರಗಳಲ್ಲಿ ಪ್ರತ್ಯಕ್ಷದಲ್ಲಿ ಬಹಳ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂತಹ ಮಾತಿದೆ. ಚಿತ್ರವನ್ನು ನೋಡಿದ ತಕ್ಷಣ ಪ್ರತ್ಯಕ್ಷದಲ್ಲೇ ಚೆನ್ನಾಗಿ ಜ್ಞಾನ ಅರ್ಥ ಆಗುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ ಎಲ್ಲರೂ ಈ ಚಿತ್ರದಲ್ಲೇ ಇದ್ದಾರೆ. ಪರಮಾತ್ಮ ತಂದೆ ಎಷ್ಟು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮುಖ್ಯ ಮಾತಿನ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ವಿಶ್ವದಲ್ಲಿ ಪವಿತ್ರತೆ, ಸುಖ, ಶಾಂತಿಯ ರಾಜ್ಯ ಹೇಗೆ ಸ್ಥಾಪನೆ ಆಗುತ್ತಿದೆ ಅನ್ನುವುದನ್ನು ನೀವು ಬಂದು ತಿಳಿದುಕೊಳ್ಳಿ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಈಗ ನೀವು ನಿಮಗೋಸ್ಕರ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಎಷ್ಟು ಜಾಸ್ತಿ ನೀವು ಪರಿಶ್ರಮವನ್ನು ಪಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿ ನಿಮಗೆ ಸಿಗುತ್ತದೆ. ಆದರೆ ನೀವೆಲ್ಲರೂ ನಂಬರ್ ವಾರಾಗಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ ವಾರಾಗಿ ನಾವು ಹೇಗೆ ದೇವತೆ ಆಗುತ್ತೇವೆ ಅನ್ನುವುದನ್ನು ಚಿತ್ರದಲ್ಲಿ ತೋರಿಸಬೇಕು. ಪ್ರಜೆಗಳ ಚಿತ್ರವನ್ನು ಕೂಡ ತೋರಿಸಬೇಕು. ಶ್ರೀಮಂತ ಪ್ರಜೆಗಳ ಚಿತ್ರ ಕೂಡ ಇರಬೇಕು. ಸೆಕೆಂಡ್ ಗ್ರೇಡ್ ಪ್ರಜೆಗಳ ಚಿತ್ರವನ್ನು ತೋರಿಸಬೇಕು. ಥರ್ಡ್ ಗ್ರೇಡ್ ಪ್ರಜೆಗಳ ಚಿತ್ರವನ್ನು ಕೂಡ ತೋರಿಸಬೇಕು. ಈ ರೀತಿ ಅಕ್ಯುರೇಟ್ ಆದ ಚಿತ್ರವನ್ನು ನಿರ್ಮಾಣ ಮಾಡಿ. ಆಗ ಜನರಿಗೆ ಚೆನ್ನಾಗಿ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆ. ಅಂದ ಮೇಲೆ ನೀವೀಗ ಪರಿಶ್ರಮವನ್ನು ಪಡಬೇಕು. ಇನ್ನು ಸಮಯ ಬಹಳ ಕಡಿಮೆ ಇದೆ.
ಈ ಜ್ಞಾನ ನಿಮಗೋಸ್ಕರ ಆಗಿದೆ. ನೀವು ಪ್ರದರ್ಶನದಲ್ಲಿ ಹೇಗೆ ಜ್ಞಾನವನ್ನು ತಿಳಿಸಬೇಕು ಅಂದರೆ, ನಾವೀಗ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಎಂದು ಮನುಷ್ಯರಿಗೆ ಅರ್ಥ ಆಗಬೇಕು. ನಾವು ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನಾವು ಈ ರೀತಿ ದೇವತೆ ಆಗಬಹುದು ಎಂದು ಪ್ರದರ್ಶನದ ಚಿತ್ರವನ್ನು ನೋಡಿದ ತಕ್ಷಣ ಮನುಷ್ಯರಿಗೆ ಅರ್ಥ ಆಗಬೇಕು. ಆ ರೀತಿ ನೀವು ಜ್ಞಾನವನ್ನು ತಿಳಿಸಬೇಕು. ಇಲ್ಲದಿದ್ದರೆ ಮನುಷ್ಯರು ಪುನಃ ಭಕ್ತಿ ಮಾರ್ಗದಲ್ಲೇ ಇರುತ್ತಾರೆ. ಈಗ ಮಹಾರಥಿ ಮಕ್ಕಳಾದ ನೀವು ನಿಮ್ಮ ಬುದ್ಧಿಯನ್ನು ಉಪಯೋಗ ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಬಹಳ ಒಳ್ಳೆಯ ಅಣ್ಣಂದಿರೂ ಕೂಡ ಇದ್ದಾರೆ. ನಂಬರ್ 1 ಅಲ್ಲಿ ಜಗದೀಶ್ ಬಾಯಿಜಿ ಇದ್ದಾರೆ. ಜಗದೀಶ್ ಬಾಯಿಜಿ ಮ್ಯಾಗಝೀನ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಬೃಜ್ಮೋಹನ್ ಬಾಯಿಗೂ ಕೂಡ ಜ್ಞಾನದ ಪಾಯಿಂಟ್ ಅನ್ನು ಬರೆಯುವಂತಹ ಆಸಕ್ತಿ ಬಹಳಷ್ಟು ಜಾಸ್ತಿ ಇದೆ. ಇನ್ನು ಮೂರನೆಯವರು ಕೂಡ ಯಾರಾದರೂ ಹುಟ್ಟಿಕೊಳ್ಳಬಹುದು. ದಿನ ಪ್ರತಿದಿನ ಕಳೆದಂತೆ ಜ್ಞಾನದ ಪ್ರತಿಯೊಂದು ಮಾತು ಸ್ಪಷ್ಟ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅವರು ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ತುಂಬಿದೆ. ಹೇಗೆ ನೀವೆಲ್ಲರೂ ಗೀತೆಯನ್ನು ಕೇಳುತ್ತೀರಾ, ಕ್ಯಾಸೆಟ್ನಲ್ಲಿ ಸಂಪೂರ್ಣ ಗೀತೆಯನ್ನು ರೆಕಾರ್ಡ್ ಮಾಡಲಾಗಿದೆ. ಅದೇ ರೀತಿ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ರೆಕಾರ್ಡ್ ಆಗಿದೆ. ಪರಮಾತ್ಮ ತಂದೆಯ ಬಳಿ ಯಾವ ಜ್ಞಾನದ ಸಂಪತ್ತಿದೆಯೋ ನಾಟಕದ ಅನುಸಾರ ಆ ಜ್ಞಾನದ ಸಂಪತ್ತು ನಮಗೆ ಪ್ರಾಪ್ತಿಯಾಗುತ್ತಾ ಹೋಗುತ್ತದೆ. ಈಗ ಮಕ್ಕಳಾದ ನೀವು ನಿಮ್ಮ ಬುದ್ಧಿಯನ್ನು ಉಪಯೋಗ ಮಾಡಬೇಕು. ಬಲೆ ನೀವು ಯಾವುದೇ ಕೆಲಸ ಕಾರ್ಯವನ್ನು ಬೇಕಾದರೂ ಮಾಡಿ, ಕೈಯಿಂದ ಭೋಜನವನ್ನು ತಯಾರು ಮಾಡಿ, ಆದರೆ ಬುದ್ಧಿ ಶಿವತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ನಿಮ್ಮ ಬ್ರಹ್ಮ ಭೋಜನ ಬಹಳಷ್ಟು ಪವಿತ್ರವಾಗಿರಬೇಕು. ಬ್ರಹ್ಮ ಭೋಜನ ಅಂದರೆ ಬ್ರಾಹ್ಮಣರ ಭೋಜನ ಆಗಿದೆ. ಬ್ರಾಹ್ಮಣರು ಎಷ್ಟು ಯೋಗದಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡುತ್ತಾರೋ ಅಷ್ಟು ಆ ಭೋಜನದಲ್ಲಿ ಶಕ್ತಿ ಜಾಸ್ತಿ ಆಗುತ್ತದೆ. ಬ್ರಾಹ್ಮಣರಾದ ನೀವು ಎಷ್ಟು ಯೋಗದಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡುತ್ತೀರೋ ಅಷ್ಟು ಆ ಭೋಜನದಲ್ಲಿ ಶಕ್ತಿ ಸೇರಿಕೊಳ್ಳುತ್ತದೆ. ಗಾಯನ ಕೂಡ ಇದೆ, ದೇವತೆಗಳೂ ಕೂಡ ಬ್ರಹ್ಮ ಭೋಜನದ ಮಹಿಮೆಯನ್ನು ಮಾಡುತ್ತಾರೆ ಎಂದು. ಏಕೆಂದರೆ ಬ್ರಹ್ಮ ಭೋಜನದ ಮೂಲಕ ಹೃದಯ ಶುದ್ಧ ಆಗುತ್ತದೆ. ಅಂದ ಮೇಲೆ ಬ್ರಹ್ಮ ಭೋಜನವನ್ನು ತಯಾರು ಮಾಡುವಂತಹ ಬ್ರಾಹ್ಮಣರು ಅಷ್ಟೇ ಶುದ್ಧ ಆತ್ಮರಾಗಿರಬೇಕು. ಈಗ ಅಂತಹ ಶುದ್ಧ ಆತ್ಮರು ಇಲ್ಲ. ಒಂದು ವೇಳೆ ಭೋಜನವನ್ನು ತಯಾರು ಮಾಡುವಂತಹ ಬ್ರಾಹ್ಮಣರು ಅಷ್ಟೊಂದು ಶುದ್ಧ ಆತ್ಮರಾಗಿ ಬಿಟ್ಟರೆ ನಿಮ್ಮ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ಆದರೆ ನಾಟಕದ ಅನುಸಾರ ನಿಧಾನವಾಗಿಯೇ ನಿಮ್ಮ ಸಂಖ್ಯೆ ವೃದ್ಧಿಯಾಗಬೇಕು. ಈಗ ಇಂತಹ ಬ್ರಾಹ್ಮಣರು ಹುಟ್ಟಿಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡುತ್ತೇವೆ ಎಂದು. ಪರಮಾತ್ಮ ತಂದೆ ಮಕ್ಕಳಿಗೆ ಚಾಲೆಂಜ್ ಅನ್ನು ಮಾಡುತ್ತಾರೆ. ಯಾರಾದರೂ ಇಂತಹ ಬ್ರಾಹ್ಮಣರಿದ್ದರೆ ಅವರು ಯೋಗದಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡಿ ತೋರಿಸಿ ಎಂದು. ಭೋಜನ ಪವಿತ್ರ ಭೋಜನ ಆಗಿರಬೇಕು. ನೀವು ತಯಾರಿಸುವಂತಹ ಭೋಜನ ಪವಿತ್ರ ಭೋಜನ ಆಗಿರಬೇಕು. ಎಲ್ಲದಕ್ಕೂ ಆಧಾರ ಭೋಜನ ಆಗಿದೆ. ಹೊರಗಡೆ ಜಗತ್ತಿನಲ್ಲಿ ಮಕ್ಕಳಿಗೆ ಇಂತಹ ಪವಿತ್ರ ಭೋಜನ ಸಿಗುವುದಿಲ್ಲ. ಆದ್ದರಿಂದ ಮಕ್ಕಳು ಮಧುಬನಕ್ಕೆ ಬರುತ್ತಾರೆ.
ಮಕ್ಕಳು ಪವಿತ್ರ ಭೋಜನವನ್ನು ಸ್ವೀಕಾರ ಮಾಡಿ ರಿಫ್ರೆಶ್ ಆಗುತ್ತಾರೆ. ಪವಿತ್ರ ಭೋಜನ ಮಕ್ಕಳನ್ನು ಶುದ್ಧ ಆತ್ಮರನ್ನಾಗಿ ಮಾಡುತ್ತದೆ. ಯಾರು ಯೋಗಿಗಳಾಗಿದ್ದಾರೋ ಅವರು ಜ್ಞಾನಿಗಳೂ ಕೂಡ ಆಗಿರುತ್ತಾರೆ. ಆದ್ದರಿಂದ ಅಂತಹ ಮಕ್ಕಳನ್ನು ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಹೊರಗಡೆ ಜಗತ್ತಿಗೆ ಕಳಿಸುತ್ತಾರೆ. ಯಾವಾಗ ಯೋಗಿಗಳ ಸಂಖ್ಯೆ ಜಾಸ್ತಿ ಆಗುತ್ತದೆಯೋ ಆಗ ಭೋಜನವನ್ನು ತಯಾರು ಮಾಡುವುದಕ್ಕೋಸ್ಕರ ಇಂತಹ ಬ್ರಾಹ್ಮಣರನ್ನು ಬಾಬಾ ಮಧುಬನದಲ್ಲೇ ಇಟ್ಟುಕೊಳ್ಳುತ್ತಾರೆ. ಹಾಗೆ ನೋಡಿದರೆ ಮಹಾರಥಿಗಳಲ್ಲಿ ಕೆಲವರು ಭೋಜನವನ್ನು ತಯಾರು ಮಾಡುವಂತವರಿರಬೇಕು. ಯೋಗಯುಕ್ತವಾಗಿ ಭೋಜನವನ್ನು ತಯಾರು ಮಾಡುವಂತಹ ಮಹಾರಥಿಗಳು ಮಧುಬನದಲ್ಲಿ ಇದ್ದು ಭೋಜನವನ್ನು ತಯಾರು ಮಾಡಬೇಕು. ದೇವತೆಗಳು ಕೂಡ ತಿಳಿದುಕೊಳ್ಳುತ್ತಾರೆ, ನಾವು ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಿ ದೇವತೆ ಆಗಿದ್ದೇವೆ ಎಂದು. ಆದ್ದರಿಂದ ದೇವತೆಗಳು ಬಹಳಷ್ಟು ಆಸಕ್ತಿಯಿಂದ ನಿಮ್ಮ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಬರುತ್ತಾರೆ. ನೀವೀಗ ದೇವತೆಗಳ ಜೊತೆಗೆ ಹೇಗೆ ಮಿಲನವನ್ನು ಮಾಡುತ್ತೀರಾ ಅನ್ನುವ ಯುಕ್ತಿ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸೂಕ್ಷ್ಮ ವತನದಲ್ಲಿ ದೇವತೆಗಳು ಮತ್ತು ಬ್ರಾಹ್ಮಣರಾದ ನೀವು ಮಿಲನವನ್ನು ಮಾಡುತ್ತೀರಾ. ಇದು ಅದ್ಭುತವಾದ ಸಾಕ್ಷಾತ್ಕಾರ ಆಗಿದೆ. ಈ ಜ್ಞಾನ ಕೂಡ ಅದ್ಭುತವಾದ ಜ್ಞಾನ ಆಗಿದೆ. ಅಂದ ಮೇಲೆ ಸಾಕ್ಷಾತ್ಕಾರ ಕೂಡ ಅದ್ಭುತವಾದ ಸಾಕ್ಷಾತ್ಕಾರ ಆಗಿದೆ. ಇಲ್ಲಿ ಅರ್ಥ ಸಹಿತವಾಗಿ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಬಹಳ ಪರಿಶ್ರಮ ಪಟ್ಟಾಗ ಸಾಕ್ಷಾತ್ಕಾರ ಆಗುತ್ತದೆ. ನವದಾ ಭಕ್ತಿಯನ್ನು ಮಾಡುತ್ತಾರೆ. ಕೇವಲ ದರ್ಶನವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸಾಕ್ಷಾತ್ಕಾರ ಆಗಬೇಕು ಎಂದು ನವದಾ ಭಕ್ತಿಯನ್ನು ಮಾಡುತ್ತಾರೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ದೇವತೆಗಳ ಸಾಕ್ಷಾತ್ಕಾರ ಆದರೆ ನಮಗೆ ಮುಕ್ತಿ ಸಿಗುತ್ತದೆ ಎಂದು. ಆದರೆ ದೇವತೆಗಳು ಕೂಡ ಶಿಕ್ಷಣವನ್ನು ಕಲಿತು ಈ ರೀತಿ ದೇವತೆ ಆಗಿದ್ದಾರೆ ಅನ್ನುವುದು ಭಕ್ತರಿಗೆ ಗೊತ್ತಿಲ್ಲ. ದೇವತೆಗಳು ಶಿಕ್ಷಣವನ್ನು ಕಲಿತು ಸೂರ್ಯವಂಶಿ ಅಥವಾ ಚಂದ್ರವಂಶಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಎಷ್ಟೆಲ್ಲಾ ಚಿತ್ರವನ್ನು ಭಕ್ತರು ನಿರ್ಮಾಣ ಮಾಡಿದ್ದಾರೋ ಅಂತಹ ದೇವತೆಗಳ ಚಿತ್ರ ಇರುವುದಿಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ವಿಸ್ತಾರ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಬಹಳ ದೊಡ್ಡ ಕಾರ್ಯ ವ್ಯವಹಾರ ಇದೆ. ಈಗ ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಇಲ್ಲಿ ಪರಮಾತ್ಮ ತಂದೆ ಕುಳಿತು ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪ್ರತಿ ಕಲ್ಪದಲ್ಲೂ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುವುದು ಪರಮಾತ್ಮ ತಂದೆಯ ಕೆಲಸ ಆಗಿದೆ. ರಾಜಯೋಗವನ್ನು ಕಲಿಸುವುದು ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಆದರೆ ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆಯ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿಬಿಟ್ಟಿದ್ದಾರೆ. ಗೀತೆಯಲ್ಲಿ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಕಲ್ಪ ಕಲ್ಪದ ಆಟ ಆಗಿದೆ. ನಾವು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಮ್ಮ ಮನೆಯಾದ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತೇವೆ. ನಮ್ಮ ಬುದ್ಧಿಯಲ್ಲಿ ವೃಕ್ಷದ ಬಗ್ಗೆ ವಿಚಾರ ನಡೆಯುತ್ತಿರಬೇಕು. ವೃಕ್ಷದ ಜ್ಞಾನವನ್ನು ಅನ್ಯರಿಗೆ ತಿಳಿಸುವುದಕ್ಕೋಸ್ಕರ ಬುದ್ಧಿಯಲ್ಲಿ ವೃಕ್ಷದ ಜ್ಞಾನದ ವಿಚಾರ ನಡೆಯುತ್ತಿರಬೇಕು.
ಅನ್ಯ ಧರ್ಮದವರು ನಿಮ್ಮನ್ನು ಕೇಳುತ್ತಾರೆ, ನಾವೇಕೆ ಸ್ವರ್ಗದಲ್ಲಿ ಬರುವುದಿಲ್ಲ ಎಂದು. ನೀವು ಅವರಿಗೆ ಹೇಳಬೇಕು, ನಿಮ್ಮ ಧರ್ಮವನ್ನು ಸ್ಥಾಪನೆ ಮಾಡುವಂತಹ ಧರ್ಮ ಸ್ಥಾಪಕರು ಕೂಡ ಸ್ವರ್ಗದಲ್ಲಿ ಬರುವುದಿಲ್ಲ ಎಂದು. ಒಂದು ವೇಳೆ ನಿಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದಂತಹ ಧರ್ಮ ಸ್ಥಾಪಕ ಸ್ವರ್ಗದಲ್ಲಿ ಬಂದಿದ್ದರೆ ನೀವು ಕೂಡ ಸ್ವರ್ಗಕ್ಕೆ ಹೋಗಬಹುದಿತ್ತು. ಪ್ರತಿಯೊಂದು ಧರ್ಮದವರು ತಮ್ಮ ಸಮಯಕ್ಕೆ ಸರಿಯಾಗಿ ಬಂದು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಪ್ರತಿಯೊಂದು ಧರ್ಮದವರ ಪಾತ್ರ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಯಲ್ಲಿ ನಡೆಯುತ್ತದೆ. ಇದು ವಿಭಿನ್ನ ಧರ್ಮದ ನಾಟಕ ಆಗಿದೆ. ಈ ನಾಟಕ ವಿಭಿನ್ನ ಧರ್ಮದ ಆಧಾರದಿಂದ ಮಾಡಲ್ಪಟ್ಟಿದೆ. ಇದು ಮಾಡಲ್ಪಟ್ಟಂತಹ ಆಟ ಆಗಿದೆ. ಇಲ್ಲಿ ನೀವು ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಈ ಚಿತ್ರದಲ್ಲಿ ಮುಖ್ಯ ಧರ್ಮದ ಬಗ್ಗೆ ತೋರಿಸಲಾಗಿದೆ. ಈ ಜ್ಞಾನದ ಮಾತು ಈಗ ಮಕ್ಕಳಿಗೆ ಗೊತ್ತಿದೆ. ಈ ಚಿತ್ರ ಹೊಸ ಚಿತ್ರ ಏನೂ ಅಲ್ಲ, ಇದ್ಯಾವುದೂ ಹೊಸ ಚಿತ್ರ ಅಲ್ಲ. ಪ್ರತಿ ಕಲ್ಪದಲ್ಲೂ ಇದೇ ರೀತಿ ಚಿತ್ರ ನಿರ್ಮಾಣ ಆಗುತ್ತದೆ. ಅನೇಕ ಪ್ರಕಾರದ ವಿಘ್ನಗಳು ಈ ಜ್ಞಾನ ಮಾರ್ಗದಲ್ಲಿ ಬರುತ್ತದೆ. ಮಕ್ಕಳು ಹೊಡೆಸಿಕೊಳ್ಳುವಂತಹ ವಿಘ್ನ ಕೂಡ ಮಕ್ಕಳ ಜೀವನದಲ್ಲಿ ಬರುತ್ತದೆ. ಇಲ್ಲಿ ಹೊಡೆದಾಡುವಂತಹ ವಿಘ್ನ ಕೂಡ ಜೀವನದಲ್ಲಿ ಬರುತ್ತದೆ. ಮಕ್ಕಳಾದ ನೀವು ಬಹಳಷ್ಟು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಹೇಳಬೇಕು, ಭಗವಾನ್ ವಾಚಾಗಿದೆ, ಕಾಮ ವಿಕಾರ ಮಹಾಶತ್ರು ಆಗಿದೆ ಎಂದು. ಕಾಮ ಮಹಾಶತ್ರು ಆಗಿದೆ ಅನ್ನುವುದು ಭಗವಾನ್ ವಾಚಾಗಿದೆ. ಈಗ ಈ ಕಲಿಯುಗಿ ಜಗತ್ತಿನ ವಿನಾಶ ಆಗಲೇಬೇಕು. ದೇವತಾ ಧರ್ಮ ಈಗ ಸ್ಥಾಪನೆ ಆಗುತ್ತಾ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಪವಿತ್ರರಾಗಿ ಕಾಮ ವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಳ್ಳಿ. ಕಾಮ ವಿಕಾರದ ಕಾರಣ ನಿಮ್ಮ ಜೀವನದಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತದೆ. ಕಾಮ ವಿಕಾರಕ್ಕೋಸ್ಕರ ಎಷ್ಟೊಂದು ಜಗಳ ನಡೆಯುತ್ತದೆ. ನೀವೀಗ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಕೂಡ ಜ್ಞಾನವನ್ನು ತಿಳಿಸುತ್ತೀರಾ. ಗವರ್ನರ್ ಮುಂತಾದವರು ಜ್ಞಾನವನ್ನು ಕೇಳಲು ಬರುತ್ತಿದ್ದಾರೆ ಅನ್ನುವ ಶಬ್ದವನ್ನು ಕೇಳಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಆದ್ದರಿಂದ ಎಲ್ಲರೂ ಜ್ಞಾನವನ್ನು ಕೇಳಲು ಬರಬೇಕು. ಅಂತಹ ಯುಕ್ತಿಯನ್ನು ನೀವು ರಚನೆ ಮಾಡಬೇಕು. ಕೆಲವರು ಇಲ್ಲಿ ಬಹಳ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ದೊಡ್ಡವರ ಹೆಸರನ್ನು ಕೇಳಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಕೆಲವೊಮ್ಮೆ ದೊಡ್ಡ ವ್ಯಕ್ತಿಗಳು ಕೂಡ ಜ್ಞಾನ ಮಾರ್ಗಕ್ಕೆ ಬರಬಹುದು. ಆದರೆ ದೊಡ್ಡ ವ್ಯಕ್ತಿಗಳು ಜ್ಞಾನಿಗಳಾಗುವುದು ಬಹಳ ಕಷ್ಟ. ಪರಮಾತ್ಮ ತಂದೆ ಅನೇಕ ಬಾರಿ ಮಕ್ಕಳಿಗೆ ಪತ್ರದಲ್ಲಿ ಬರೆಯುತ್ತಾರೆ, ಮಕ್ಕಳೇ, ನೀವು ಯಾರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರೋ ಮೊದಲು ಅವರಿಗೆ ಜ್ಞಾನವನ್ನು ತಿಳಿಸಿ. ನೀವು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ನೀವು ಈ ರೀತಿ ಮನುಷ್ಯರಿಂದ ದೇವತೆ ಆಗಬಹುದು ಅನ್ನುವ ಮಾತನ್ನು ಮೊದಲು ಅವರಿಗೆ ತಿಳಿಸಿ, ನಂತರ ಅವರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸಬೇಕು. ಈಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತನ್ನು ಅವರಿಗೆ ತಿಳಿಸಬೇಕು. ಸ್ವರ್ಗದಲ್ಲಿ ವಿಶ್ವದಲ್ಲಿ ಶಾಂತಿ ಮತ್ತು ಸುಖ ಇತ್ತು. ಈ ರೀತಿ ಈ ರೀತಿ ಭಾಷಣವನ್ನು ಮಾಡಿ. ಪೇಪರ್ನಲ್ಲೂ ಕೂಡ ಇಂತಹ ಜ್ಞಾನದ ಪಾಯಿಂಟ್ ಪ್ರಿಂಟ್ ಆಗಬೇಕು. ಆಗ ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಆಗ ಜನ ನಿಮಗೆ ನಿದ್ದೆಯನ್ನು ಮಾಡಲು ಕೂಡ ಬಿಡುವುದಿಲ್ಲ.
ಈ ಜ್ಞಾನದ ಮೂಲಕ ವಿಶ್ವದಲ್ಲಿ ಶಾಂತಿ ಮತ್ತು ಸುಖದ ರಾಜ್ಯ ಸ್ಥಾಪನೆ ಆಗುತ್ತದೆ ಅನ್ನುವ ಪಾಯಿಂಟ್ ಪೇಪರ್ನಲ್ಲಿ ಪ್ರಿಂಟ್ ಆದಾಗ ಅನೇಕರು ನಿಮ್ಮ ಬಳಿ ಜ್ಞಾನವನ್ನು ಕೇಳಲು ಬರುತ್ತಾರೆ. ಅವರು ನಿಮಗೆ ನಿದ್ದೆಯನ್ನು ಮಾಡಲು ಬಿಡುವುದಿಲ್ಲ. ನೀವು ನಿದ್ದೆಯನ್ನೂ ಕೂಡ ತ್ಯಾಗ ಮಾಡಬೇಕಾಗುತ್ತದೆ. ಸೇವೆಯನ್ನು ಮಾಡುವುದರಿಂದ ನಿಮಗೆ ಶಕ್ತಿ ಬರುತ್ತದೆ. ಯೋಗದಿಂದ ನಿಮಗೆ ಶಕ್ತಿ ಬರುತ್ತದೆ. ಏಕೆಂದರೆ ಯೋಗದ ಮೂಲಕ, ಸೇವೆಯ ಮೂಲಕ ನಿಮಗೆ ಸಂಪಾದನೆ ಆಗುತ್ತದೆ. ಸಂಪಾದನೆ ಆಗುವಾಗ ಮನುಷ್ಯರಿಗೆ ಆಕಳಿಕೆ ತೂಕಡಿಕೆ ಬರುವುದಿಲ್ಲ. ಸಂಪಾದನೆ ಆಗುವಾಗ ಮನುಷ್ಯರು ಎಂದೂ ತೂಕಡಿಸುವುದಿಲ್ಲ. ಸಂಪಾದನೆಯ ಮೂಲಕ ಮನುಷ್ಯರ ಹೊಟ್ಟೆ ತುಂಬುತ್ತದೆ. ಆದ್ದರಿಂದ ಪುನಃ ಅವರಿಗೆ ನಿದ್ದೆ ಬರುವುದಿಲ್ಲ. ಮನುಷ್ಯರು ಪ್ರತಿದಿನ ಬಹಳಷ್ಟು ಸಂಪಾದನೆಯನ್ನು ಮಾಡುವಾಗ ಅವರಿಗೆ ಪ್ರತಿದಿನ ನಿದ್ದೆ ಬರುವುದಿಲ್ಲ. ಇಲ್ಲಿ ನೀವು ಬಹಳ ದೊಡ್ಡ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಇಲ್ಲಿ ಯಾರು ಆಕಳಿಸುತ್ತಾರೋ ತೂಕಡಿಸುತ್ತಾರೋ ಅವರು ದಿವಾಳಿಯಾಗಿ ಬಿಡುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ಆಕಳಿಕೆ ಬರುವುದಿಲ್ಲ. ಒಂದು ವೇಳೆ ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿದ್ದರೆ ನಿಮಗೆ ಆಕಳಿಕೆ ಬರುತ್ತದೆ. ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿದ್ದರೆ ನೀವು ತೂಕಡಿಸುತ್ತಿರುತ್ತೀರಾ. ನಿಮಗೆ ತೂಕಡಿಕೆ ಬರುತ್ತಿದೆ ಅಥವಾ ಆಕಳಿಕೆ ಬರುತ್ತಿದೆ ಅಂದರೆ ನಿಮಗೆ ಪರಮಾತ್ಮ ತಂದೆಯ ನೆನಪಿಲ್ಲ. ನೀವು ಮಿತ್ರ ಸಂಬಂಧಿಗಳ ನೆನಪನ್ನು ಮಾಡುತ್ತಿದ್ದೀರಾ. ಆದ್ದರಿಂದ ನಿಮ್ಮಲ್ಲಿ ಇಂತಹ ಲಕ್ಷಣ ಕಾಣಿಸುತ್ತಿದೆ ಎಂದು ತಂದೆ ಹೇಳುತ್ತಾರೆ. ಸ್ವರ್ಗದಲ್ಲಿ ಎಂದೂ ಕೂಡ ನಿಮಗೆ ಆಕಳಿಕೆ ಅಥವಾ ತೂಕಡಿಕೆ ಬರುವುದಿಲ್ಲ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಂಡಿರುತ್ತೀರಾ. ಸ್ವರ್ಗದಲ್ಲಿ ಕಾಯಿದೆಗನುಸಾರವಾಗಿ ನೀವು ಮಲಗುತ್ತೀರಾ, ಕಾಯಿದೆಗನುಸಾರವಾಗಿ ಏಳುತ್ತೀರಾ, ಕಾಯಿದೆಗನುಸಾರವಾಗಿ ಕುಳಿತುಕೊಳ್ಳುತ್ತೀರಾ. ಸ್ವರ್ಗದಲ್ಲಿ ಎಲ್ಲವೂ ಕಾಯಿದೆಗನುಸಾರವಾಗಿ ನಡೆಯುತ್ತದೆ. ಆತ್ಮ ಸ್ವರ್ಗದಲ್ಲಿ ಅಕ್ಯುರೇಟ್ ಆಗಿ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತದೆ. ಸ್ವರ್ಗದಲ್ಲಿ ಆತ್ಮ ಲಿವರ್ ಗಡಿಯಾರ ಆಗಿರುತ್ತದೆ. ಈಗ ನೀವೆಲ್ಲರೂ ಸಿಲಿಂಡರ್ ಗಡಿಯಾರ ಆಗಿದ್ದೀರಾ. ಈಗ ನೀವು ಲಿವರ್ ಗಡಿಯಾರ ಆಗಬೇಕು. ಲಿವರ್ ಗಡಿಯಾರ ಮತ್ತು ಸಿಲಿಂಡರ್ ಗಡಿಯಾರ ಅನ್ನುವ ಹೆಸರನ್ನು ಗಡಿಯಾರಕ್ಕೆ ಇಡಲಾಗಿದೆ. ನಿಮ್ಮಲ್ಲಿ ಕೆಲವರು ಈಗ ಅನ್ಯರನ್ನು ಲಿವರ್ ಗಡಿಯಾರವನ್ನಾಗಿ ಮಾಡಬಹುದು ಅಥವಾ ಕೆಲವರಿಗೆ ಅನ್ಯರನ್ನು ಲಿವರ್ ಗಡಿಯಾರವನ್ನಾಗಿ ಮಾಡಲು ಸಾಧ್ಯ ಆಗುವುದಿಲ್ಲ. ಅಂದರೆ ಎಕ್ಯುರೇಟ್ ಆಗಿ ಕಾರ್ಯವನ್ನು ಮಾಡುವಂತಹ, ಕಾಯಿದೆಗನುಸಾರವಾಗಿ ಜೀವನವನ್ನು ನಡೆಸುವಂತಹ ಲಿವರ್ ಗಡಿಯಾರ ನೀವೀಗ ಆಗಬೇಕು ಮತ್ತು ಅನ್ಯರನ್ನೂ ಕೂಡ ಎಕ್ಯುರೇಟ್ ಆಗಿ ಕಾಯ್ದೆಗನುಸಾರವಾಗಿ ಜೀವನವನ್ನು ನಡೆಸುವಂತಹ ಲಿವರ್ ಗಡಿಯಾರವನ್ನಾಗಿ ನೀವೀಗ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬಂಧನ ಮುಕ್ತರಾಗುವುದಕ್ಕೋಸ್ಕರ ಅಥವಾ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಬುದ್ಧಿಯಲ್ಲಿ ಸದಾ ಜ್ಞಾನವನ್ನು ಭರ್ಪೂರಾಗಿ ಇಟ್ಟುಕೊಳ್ಳಬೇಕು. ಮಾಸ್ಟರ್ ಜ್ಞಾನದ ಸಾಗರರಾಗಿ ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರಬೇಕು ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗಿ ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಕುಳಿತಿರಬೇಕು. ಸೆಕೆಂಡ್ ಪಾಯಿಂಟ್, ನಿದ್ದೆಯನ್ನು ಗೆಲ್ಲುವಂತವರಾಗಿ ನೆನಪು ಮತ್ತು ಸೇವೆಯ ಮೂಲಕ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಬೇಕು. ಸಂಪಾದನೆಯನ್ನು ಮಾಡಿಕೊಳ್ಳುವಾಗ ಎಂದೂ ಸುಸ್ತಿನ ಅನುಭವ ಮಾಡಬಾರದು. ಸಂಪಾದನೆಯಲ್ಲಿ ಎಂದೂ ಸುಸ್ತಾಗಬಾರದು. ಸಂಪಾದನೆಯನ್ನು ಮಾಡಿಕೊಳ್ಳುವಾಗ ಎಂದೂ ಆಕಳಿಸಬಾರದು, ತೂಕಡಿಸಬಾರದು. ಇಂದಿನ ವರದಾನ ಆಗಿದೆ. ವಿಶ್ವದಲ್ಲಿ ಈಶ್ವರಿಯ ಪರಿವಾರದ ಸ್ನೇಹದ ಬೀಜವನ್ನು ಬಿತ್ತುವಂತಹ ವಿಶ್ವ ಸೇವಾದಾರಿಗಳಾಗಿ, ವಿಶ್ವ ಸೇವಾದಾರಿ ಮಕ್ಕಳಾದ ನೀವು ಇಡೀ ವಿಶ್ವದಲ್ಲಿ ಈಶ್ವರಿಯ ಪರಿವಾರದ ಸ್ನೇಹದ ಬೀಜವನ್ನು ಬಿತ್ತುತ್ತಿದ್ದೀರಾ. ಬಲೆ ಕೆಲವರು ನಾಸ್ತಿಕರಾಗಿರಬಹುದು ಅಥವಾ ಆಸ್ತಿಕರಾಗಿರಬಹುದು. ಎಲ್ಲರಿಗೂ ಅಲೌಕಿಕ ಸ್ನೇಹವನ್ನು ನೀಡಬೇಕು ಅಥವಾ ಈಶ್ವರಿಯ ಸ್ನೇಹವನ್ನು ನೀಡಬೇಕು. ಎಲ್ಲರಿಗೂ ನಿಸ್ವಾರ್ಥ ಸ್ನೇಹದ ಅನುಭವವನ್ನು ಮಾಡಿಸುವುದೇ ಬೀಜವನ್ನು ಬಿತ್ತುವುದಾಗಿದೆ. ಈ ಬೀಜ ಸಹಯೋಗಿ ಆಗುವಂತಹ ವೃಕ್ಷವನ್ನು ಸ್ವತಃ ಹುಟ್ಟಿಸುತ್ತದೆ ಮತ್ತು ಸಮಯಕ್ಕೆ ಸರಿಯಾಗಿ ಸಹಜ ಯೋಗಿ ಆಗುವಂತಹ ಫಲ ಈ ವೃಕ್ಷದಲ್ಲಿ ಕಾಣಿಸುತ್ತದೆ. ಕೇವಲ ಕೆಲವೊಂದು ಫಲ ಬೇಗ ಹುಟ್ಟುತ್ತದೆ, ಕೆಲವೊಂದು ಫಲ ಸಮಯಕ್ಕೆ ಸರಿಯಾಗಿ ಹುಟ್ಟುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಭಾಗ್ಯವಿದಾತ ಆದಂತಹ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಭಾಗ್ಯವಿದಾತ ಆದಂತಹ ಪರಮಾತ್ಮ ತಂದೆಯನ್ನು ಗುರುತಿಸುವುದು ಮತ್ತು ಭಾಗ್ಯವಿದಾತ ಆದಂತಹ ಪರಮಾತ್ಮ ತಂದೆಗೆ ಡೈರೆಕ್ಟ್ ಆಗಿ ಮಗು ಆಗುವುದು, ಇದು ಎಲ್ಲದಕ್ಕಿಂತ ಬಹಳ ದೊಡ್ಡ ಭಾಗ್ಯ ಆಗಿದೆ. ಭಾಗ್ಯವಿದಾತ ಆದಂತಹ ತಂದೆಯನ್ನು ಅರ್ಥ ಮಾಡಿಕೊಂಡು ಗುರುತಿಸಿ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಗೆ ಮಕ್ಕಳಾಗುವುದೇ ಎಲ್ಲದಕ್ಕಿಂತ ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಒಳ್ಳೆಯದು. Omshanti.